ಮೂಡಲಗಿಯಲ್ಲಿ ಬೃಹತ್ ಹಿಂದೂ ಸಮಾವೇಶ. ಸಮಾಜ ಪರಿವರ್ತನೆಗಾಗಿ ಪಂಚಪರಿವರ್ತನೆಯ ಮಹೋದ್ದೇಶದಿಂದ ಹಾಗೂ ಹಿಂದೂ ಸಮಾಜ ಜಾಗೃತಿಗಾಗಿ ಜನೇವರಿ ಇಪ್ಪತ್ನಾಲ್ಕರಂದು ಮೂಡಲಗಿಯಲ್ಲಿ ಹಿಂದೂ ಸಮ್ಮೇಳನ ಸಂಚಾಲನಾ ಸಮಿತಿಯಿಂದ ಬೃಹತ್ ಹಿಂದೂ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ದತ್ತಾತ್ರೇಯಬೋಧ ಸ್ವಾಮೀಜಿ ಹೇಳಿದರು. ಶ್ರೀ ಶಿವಬೋಧರಂಗ ಮಠದಲ್ಲಿ ಸಮಾವೇಶದ ಪೂರ್ವ ಸಿದ್ಧತೆಗಾಗಿ ಕರೆಯಲಾಗಿದ್ದ ಮುಖಂಡರ ಸಭೆಯಲ್ಲಿ ಅವರು ಮಾತನಾಡಿದರು. ಬೃಹತ್ ಹಿಂದೂ ಸಮಾವೇಶವನ್ನು ಯಶಸ್ವಿಗೊಳಿಸಲು ಮೂಡಲಗಿ ಹೋಬಳಿ ಮಟ್ಟದಲ್ಲಿ ಹನ್ನೆರಡು ಹಳ್ಳಿಗಳ ಜನರೆಲ್ಲಾ ಭಾಗವಹಿಸಬೇಕು ಎಂದು ಕರೆ ನೀಡಿದ ಅವರು, ಅಂದು ಶ್ರೀ ಶಿವಬೋಧರಂಗ ಕೆಳಗಿನ ಮಠದಿಂದ ಬಸವ ಮಂಟಪದವರೆಗೆ ಶೋಭಾಯಾತ್ರೆ ನಡೆಯಲಿದೆ. ಸಾಯಂಕಾಲ ಸಮಾರಂಭ ನಡೆಯಲಿದೆ ಎಂದರು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪೀಠಾಧಿಪತಿಗಳಾದ ಶ್ರೀ ದತ್ತಾತ್ರೇಯಬೋಧ ಸ್ವಾಮೀಜಿ, ಶ್ರೀ ಶ್ರೀಧರಬೋಧ ಸ್ವಾಮೀಜಿ ಮೂಡಲಗಿ, ಬಾಗೋಜಿಕೊಪ್ಪ ಮುನಿಯಾಳ ರಂಗಾಪುರದ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು, ಸುನಳಧೋಳಿಯ ಜಡಿಸಿದ್ದೇಶ್ವರ ಮಠದ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಶಿವಪುರದ ಅಡವಿಸಿದ್ದೇಶ್ವರ ಮಠದ ಶ್ರೀ ಅಡವಿ ಸಿದ್ಧರಾಮ ಮಹಾಸ್ವಾಮಿಗಳು ಹಾಗೂ ಜೊಕ್ಕಾನಟ್ಟಿಯ ಯೋಗೀಶ್ವರ ಆಶ್ರಮದ ಶ್ರೀ ಬಿಳಿಯಾನಸಿದ್ಧಸ್ವಾಮೀಜಿ ವಹಿಸುವರು. ಸಮಾರಂಭದಲ್ಲಿ ದಿಕ್ಸೂಚಿ ಭಾಷಣಕಾರರಾಗಿ ಯುವಾ ಬ್ರಿಗೇಡ್ ಪ್ರಮುಖ ಕಿರಣ್ ರಾಮ್ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖ ಸಂಜಯ ನಾಯಕ್ ಆಗಮಿಸುವರು. ಆರ್ಎಸ್ಎಸ್ ಶತಮಾನದ ವರ್ಷದ ಅಂಗವಾಗಿ ಹಿಂದೂಗಳಲ್ಲಿ ಒಗ್ಗಟ್ಟು ಬೆಳೆಸಲು ಹಿಂದೂ ವಿರಾಟ್ ಸಮಾವೇಶ ನಡೆಸಲು ಉದ್ದೇಶಿಸಲಾಗಿದೆ. ಸಮಾರಂಭದಲ್ಲಿ ಯಾವುದೇ ಜಾತಿ ಉಪಜಾತಿಗಳೆನ್ನದೆ ಎಲ್ಲಾ ಹಿಂದೂಗಳು ಭಾಗವಹಿಸಬೇಕು ಎಂದು ಶ್ರೀ ದತ್ತಾತ್ರೇಯಬೋಧ ಸ್ವಾಮೀಜಿ ತಿಳಿಸಿದರು. ಈ ಸಭೆಯಲ್ಲಿ ಮೂಡಲಗಿ ತಾಲೂಕಿನ ಹಿಂದೂ ಬಾಂಧವರು ಮುಂತಾದವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಹಿಂದೂ ಸಮಾವೇಶದ ಪ್ರಚಾರ ಪತ್ರಿಕೆ ಬಿಡುಗಡೆ ಮಾಡಲಾಯಿತು.
ಹೇಳಿ.
ಮೂಡಲಗಿ ನಗರ ಅಲ್ಲದೆ ನಮ್ಮ ಸುತ್ತಮುತ್ತಲಿನ ಹನ್ನೆರಡು ಹಳ್ಳಿಗಳಲ್ಲಿ, ಹನ್ನೆರಡು ಹಳ್ಳಿ ಅಂತಂದರೆ ಮೂಡಲಗಿ, ಗುರ್ಲಾಪುರ್, ಶಿವಾಪುರ್, ಹಳ್ಳೂರ್, ಖಾನಟ್ಟಿ, ಮುನ್ಯಾಳ್, ರಂಗಾಪುರ್, ಕಮಲ್ದಿನ್ನಿ, ಪಟಗುಂದಿ, ಧರ್ಮಟ್ಟಿ, ಜೋಕಾನಟ್ಟಿ, ಗುಜನಟ್ಟಿ, ಇವು ಹನ್ನೆರಡು ಹಳ್ಳಿಗಳಿಂದ ಹಿಂದೂ ಬಂಧವರ ಬಾಂಧವರ ಆಗಮನದ ಅಪೇಕ್ಷೆ ಇದೆ. ಅವರಿಗೆಲ್ಲರಿಗೂ ಆಮಂತ್ರಣವನ್ನು ಕಳಿಸಲಾಗಿದೆ.
ಅದೇ ಈ ಸಮಾರೋಪ ಇದು ವೇದಿಕೆಯಲ್ಲಿ ರೀ, ಮುಖ್ಯ ವೇದಿಕೆಯಲ್ಲಿ ಅದು ಆ ವೇದಿಕೆಯನ್ನು ಉದ್ದೇಶಿಸಿ, ಜನರನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಮುಖ್ಯ ಭಾಷಣಕಾರರಾಗಿ ಯಾರು ಭಾಗ ಭಾಗವಹಿಸ್ತಾರೆ?
ಮುಖ್ಯ ಭಾಷಣಕಾರರಾಗಿ ಅಥಣಿಯವರು ಸಂಜಯ್ ನಾಯಕ್ ಅಂತ ಹೇಳಿ ಒಬ್ಬರು ಬರ್ತಿದ್ದಾರೆ. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು. ಆಮೇಲೆ ಯುವ ಬ್ರಿಗೇಡ್ನವರು ಕಿರಣ್ ರಾಮ್ ಅಂತೇಳಿ ಒಬ್ಬರು ಬರ್ತಿದ್ದಾರೆ. ಅದಕ್ಕೆ ಅವರ ವಿನಂತಿ ಮೇರೆಗೆ ನಾವು ಈ ಸ್ವಾಮೀಜಿಗಳು ಮಠಾಧೀಶರಂತ ಯಾರು ಕೂಡ್ಲಿಕತ್ತೀವಿ, ಈ ವೇದಿಕೆಯನ್ನು ವೇದಿಕೆಯಲ್ಲಿ ಉಪಸ್ಥಿತರು ಯಾರು ಇರೋರಿದ್ದೀವಿ, ನೀವು ಯಾರೂ ಸಮಯ ತೆಗೆದುಕೊಳ್ಳಾರ್ದೆ ನಿಮ್ಮ ಪೂರ್ಣ ಕಾರ್ಯಕ್ರಮ ಸಮಯವನ್ನು ನಮಗೆ ಕೊಡ್ರಿ, ನಾವು ಮಾತಾಡೋ ವಿಷಯಗಳು ಭಾಳ ಅವ, ನಾವು ಮಾತಾಡ್ತೀವಿ ಅಂಥೇಳಿ ನಮಗೇನು ನಿರ್ದೇಶನಗಳು ಬಂದವ ಆ ಪ್ರಕಾರವಾಗಿ ಇವರಿಬ್ಬರು ದಿಕ್ಸೂಚಿ ಭಾಷಣವನ್ನು, ಅಂದರೆ ಮುಖ್ಯ ವಕ್ತಾರರು ಅಂತೇಳಿ ನಾವೇನು ಕರಿತೀವಿ, ಅವರ ಮಾತನ್ನು ಕೇಳಲಿಕ್ಕೆ ನಾವೆಲ್ಲರೂ ಸೇರೋರಿದ್ದೀವಿ.
ಹ್ಞೂ ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಏನು ಪ್ರಸಾದ ವ್ಯವಸ್ಥೆ ಮಾಡಿದ್ರಾ?
ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಪ್ರಸಾದ ವ್ಯವಸ್ಥೆ ಇರ್ತದೆ. ಬಸವೇಶ್ವರ ಕಲ್ಯಾಣ ಮಂಟಪದೊಳಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಕಾರ್ಯಕ್ರಮ ಸಾಧಾರಣ ಏಳುವರೆ ತನಕ ಮುಗಿಸ್ಬೇಕು ಅಂತೇಳಿ ವಿಚಾರ ಮಾಡೀವಿ. ಏಳುವರೆಗೆ ಮುಗಿಸ್ಕೊಂಡು ಎಲ್ಲರೂ ಪ್ರಸಾದ ತಗೊಂಡು ನಮ್ಮ ನಮ್ಮ ಮನೆಗೆ ಹೋಗ್ಬೋದು.
Okay, thank you.